ಛಲವಾದಿ ಬಂಧುಗಳಿಗೆ, ಬಲಗೈ ಸಮುದಾಯದ ನನ್ನ ಎಲ್ಲ ಆತ್ಮೀಯ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಹಿರಿಯರಿಗೆ, ಮುಖಂಡರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ಎಲ್ಲ ನಮ್ಮ ಸಮಾಜದವರಿಗೆ ನಿಮ್ಮ ಎಸ್.ಎನ್. ನಾರಾಯಣಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರಗಳು. ಬಂಧುಗಳೇ, ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡುವ ಸಂಬಂಧ ಇವತ್ತೇನು ಜನಗಣತಿ ಪ್ರಾರಂಭ ಆಗಿದೆ. ಆ ಜನಗಣತಿ ಕಾರ್ಯ ನಡೀತಾ ಇದೆ. ಆದರೆ ಇದುವರೆಗೂ ಕೂಡ ನಾವು 70%ನ್ನು ಮಾತ್ರ ಜನಗಣತಿ ಮಾಡಲಿಕ್ಕೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಧ್ಯವಾಗಿದೆ. ಇತರೆ ಸಮುದಾಯದವರು 100%ರಷ್ಟು ಅಚೀವ್ಮೆಂಟನ್ನು ಮಾಡಿದ್ದಾರೆ. ಯಾಕೋ ಬಲಗೈ ಸಮುದಾಯ ಇವತ್ತು ಇನ್ನೂ ಕೂಡ ಇದುವರೆಗೂ ಕೂಡ ಮಾಹಿತಿಯಂತೆ 70%ರಷ್ಟು ಮಾತ್ರ ಇವತ್ತು ನಮ್ಮದು ಜನಗಣತಿ ಆಗಿದೆ. ನಾವೆಲ್ಲ ಕೂಡ ಕರ್ನಾಟಕ ರಾಜ್ಯದ ಮತ್ತು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ಈ ತಿಂಗಳು 25ನೇ ತಾರೀಕಿನ ತನಕ ಕೂಡ ಜನಗಣತಿಯನ್ನು ಮುಂದುವರಿಸಿದ್ದೇವೆ. ದಯಮಾಡಿ ಇರ್ತಕ್ಕಂಥ ಕಾಲಾವಧಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯ, ಏನು ಛಲವಾದಿ ಸಮುದಾಯ ಅಂತ ಹೇಳ್ತೀವಿ, ನೀವೆಲ್ಲ ಕೂಡ ದಯಮಾಡಿ ಯಾರೆಲ್ಲ ಇವತ್ತು ಜನಗಣತಿಯನ್ನು ಭಾಗವಹಿಸಿಲ್ಲ, ಜನಗಣತಿ ಆಗಿಲ್ಲ, ಆ ಎಲ್ಲ ಬಂಧುಗಳು ಕೂಡ ದಯಮಾಡಿ ತಾವು 25ರ ಒಳಗೆ ನಮ್ಮ ಜಾತಿಯನ್ನು ಮನೆ ಬರಿಗೆ ಬರ್ತಕ್ಕಂಥ ಆಯಾ ನಮ್ಮ ಉಪಾಧ್ಯಾಯರ ಬಳಿ ಆಗ್ಬೋದು, ಆನ್ಲೈನ್ ಮುಖಾಂತರ ಆಗ್ಬೋದು, ಶಿಬಿರಗಳಲ್ಲಾಗ್ಬೋದು, ಹಾಜರಾಗಿ ದಯಮಾಡಿ ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ 100%ರಷ್ಟು ಭಾಗ ತಮ್ಮ ಜಾತಿಯನ್ನು ತಾವೆಲ್ಲ ಕೂಡ ವಲಯ ಅಂತ ನಮೂದು ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ವಿನಯತೆಯಿಂದ ವಿನಮ್ರತೆಯಿಂದ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಕೋಲಾರ ಜಿಲ್ಲೆಯ DCC bank ಆಗ್ಬೋದು, ಕೋಮುಲ್ ಚುನಾವಣೆ ಆಗ್ಬೋದು, ಕೋಮುಲ್ ಡಿಲಿಮಿಟೇಷನ್ ಮಾಡ್ತಕ್ಕಂಥ ವಿಚಾರದಲ್ಲಿ ಆಗ್ಬೋದು, ಇದುವರೆಗೂ ಕೂಡ ಗೌರವಾನ್ವಿತ MLC ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರಾಗಿರಲಿ, ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ನಂಜೇಗೌಡರಾಗಿರಲಿ, ಗೌರವಾನ್ವಿತ ಕೊತ್ತೂರು ಮಂಜುನಾಥ್ ಅವರಾಗಿರಲಿ ಮತ್ತು MLC Nazeer ಅಹಮದ್ರವರು ಕೂಡ ನಮ್ಮ ಬಳಿ, ನನ್ನ ಬಳಿ ಆಗಲಿ, KGF ಶಾಸಕಿಯಾಗಿರ್ತಕ್ಕಂಥ ರೂಪಾ ಶಶಿಧರ್ ಬಳಿ ಆಗಲಿ, ನಮ್ಮ ತಾಲೂಕಿನ ಮುಖಂಡರ ಬಳಿ ಆಗಲಿ ಇದುವರೆಗೂ ಯಾವುದೇ ಚರ್ಚೆಗಳನ್ನು ಮಾಡಿಲ್ಲ. ಅವರು ಗುಪ್ತವಾಗಿ ಮೌರ್ಯ ಹೋಟೆಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಹೊರತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರನ್ನು ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ. ಕೋಮುಲ್ ವಿಚಾರದಲ್ಲಿ ಡಿಲಿಮಿಟೇಷನ್ ಮಾಡಿದಲ್ಲೂ ಕೂಡ ನಮ್ಮಿಬ್ಬರನ್ನು ಯಾವುದೇ ಕಾರಣಕ್ಕೆ ಅಧಿಕಾರಿಗಳಾಗಲಿ, ಆಡಳಿತಾಧಿಕಾರಿ ಆಗಲಿ, ಕೋಚಿಮುಲ್ನ MD ಆಗಲಿ ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ, ನಮಗೆ ಮಾಹಿತಿಯೂ ಕೊಟ್ಟಿಲ್ಲ. ಅವರೇನು ಪತ್ರಿಕೆ ಹೇಳಿಕೆ ನಾನು ಕೂಡ ನೋಡಿದೆ ಮೊನ್ನೆ. ಸನ್ಮಾನ್ಯ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ, ನಾವೆಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡಿದ್ದೀವಿ ಅಂತ. ಅದ ಶುದ್ಧ ಸುಳ್ಳು. ಅವ್ರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಅವ್ರದ್ದು ಏನಿದ್ರು ಕೂಡ ನಂಜೇಗೌಡರದ್ದು, ಅನಿಲ್ ಕುಮಾರ್ ಅವ್ರದ್ದು, ಕೊತ್ತೂರು ಮಂಜು ಒಂದೇ ಅಜೆಂಡಾ. ಯಾವುದೇ ಕಾರಣ ಕೂಡ ಕೋಮುಲ್ಗೆ SN Narayanaswamy entry ಆಗಬಾರ್ದು ಅನ್ನೋ ಹಿಡನ್ ಅಜೆಂಡಾ ಇಟ್ಕೊಂಡು, ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಅವ್ರ ಮುಖಾಂತರ ಏನೆಲ್ಲ ತೊಂದರೆ ಕೊಡಬೇಕು. ಬಹುಶಃ ಈ ಜಿಲ್ಲೆಯಲ್ಲಿ ಇವತ್ತು 900 ಸಂಘ ಇದೆ. ನನ್ನ ಮಾಹಿತಿಯಂತೆಯೇ ಸುಮಾರು 15ರಿಂದ 16 ಸಂಘಗಳು ಅವರ ಆಡಳಿತಾವಧಿ ಮುಗಿದು ಅಡ್ಮಿಷನ್ ಹಾಕಿದ್ರು ಕೂಡ ಇವರೆಲ್ಲ ಪ್ರಭಾವ ಬಳಸಿ ಅವರಿಗೆ ಡೆಲಿಗೇಟ್ ಕೊಡಿಸಿದ್ದಾರೆ. ಇವತ್ತು ನಾನು ಭಾಳ ಪ್ರಾಮಾಣಿಕ ಅಂತ ಹೇಳ್ತಕ್ಕಂಥ ಈ ಒಂದು ಕೋಮುಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಗೋಪಾಲ್ ಮೂರ್ತಿಯವರಾಗ್ಬೋದು, ನಮ್ಮ DR DR ಜೋಶಿಯವರಾಗ್ಬೋದು, ನಾವೆಲ್ಲ ಭಾಳ ಪ್ರಾಮಾಣಿಕರು ಅಂತ ಹೇಳ್ತಾರೆ. ಇವತ್ತು ಉದಾಹರಣೆಗೆ ನನ್ನ ತಾಲೂಕಲ್ಲೇ ನಾನು ನಿನ್ನೆ ಪೇಪರ್ಗಳ ಮುಖಾಂತರ ನೋಡಿದೆ, ನಾನು ಪತ್ರಿಕೆ ಮುಖಾಂತರ ನೋಡಿದೆ, ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಲ್ಲಂಗುರ್ಕಿಯಲ್ಲಿ ಈಗಾಗಲೇ ಆಡಳಿತ ಮಂಡಳಿ ಚುನಾವಣೆ ಮುಗಿದು 1 ವರ್ಷ ಆಗಿದೆ. ಎಸ್ ಮಾನದಂಡದಲ್ಲಿ ಚುನಾವಣೆ ಮುಗಿದು 3 ತಿಂಗಳಾಗಿದೆ. ಅಲ್ಲಿ ಆಡಳಿತಾಧಿಕಾರಿ ಹಾಕಿದ್ರೂ ಕೂಡ ಇದನ್ನು ಓವರ್ಲುಕ್ ಮಾಡಿ ದುರುದ್ದೇಶಪೂರ್ವಕವಾಗಿ ಕೋಚಿಮುಲ್ನ MD Gopal ಮೂರ್ತಿಯವರು ಮತ್ತು ಆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಜೋಶಿಯವರು ಇವತ್ತೇನು ಆ ಡೆಲಿಗೇಟ್ ಫಾರಮನ್ನು ಕೊಡ್ತಕ್ಕಂಥ ಅಧಿಕಾರವನ್ನು ಯಾರು ಕೊಟ್ಟಿದ್ದಾರೆ? DD auditor, audit ಮಾಡ್ತಕ್ಕಂಥ DD ಅವರ ಅಧಿಕಾರ ಕೊಟ್ಟಿದ್ದಾರೆ ಶ್ರೀಮತಿ ಶೈಲಾ ಮೇಡಮ್ ಅವರಿಗೆ. ಆ ಶೈಲಾ ಮೇಡಮ್ ಅವರಿಗೆ ಸಹಾಯಕರಾಗಿ ಮಾಲೂರಿನ ಕೋಚಿಮುಲ್ನ ಕೋಮಲ್ ವ್ಯವಸ್ಥಾಪಕ ಆಗಿರ್ತಕ್ಕಂಥ ಚೇತನ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಈ ಚೇತನ್ ಅವರು ಒಬ್ಬ ಭ್ರಷ್ಟ ಅಧಿಕಾರಿಯಾಗಿದ್ದು, ಏನೆಲ್ಲ ಕೋಚಿಮುಲ್ನ ಹಗರಣಗಳಾಗಬೇಕು ಇವೆಲ್ಲಕ್ಕೂ ಕೂಡ ಈ ಚೇತನ್ ಸೂತ್ರಧಾರಿ. ಇವತ್ತು ನನ್ನ ವಿಚಾರದಲ್ಲೂ ಕೂಡ ಡೆಲಿಗೇಟನ್ನು ಅಮಾನತು ನೀಡಲಿಕ್ಕೆ ನನ್ನ ತಾಲೂಕಿನಲ್ಲೇನು ಈ ಚುನಾವಣೆ ಆಗಬೇಕಾಗಿರ್ತಕ್ಕಂಥ ಈಗಾಗಲೇ ಅವಧಿ ಮುಗಿರ್ತಕ್ಕಂಥ ಆ ಹಾಲುಪ ಸಂಘಗಳಿಗೆ ಡೆಲಿಗೇಟ್ ಕೊಡೋದಲ್ಲಿ ಚೇತನ್ ಅವರ ಪ್ರಮುಖ ಪಾತ್ರ ಇದೆ. ನಾನು ಯಾಕೆ ಹೇಳ್ತೀನಿ, ಅಧಿಕಾರಿಗಳು ಮಕ ನೋಡಿ ಮಣೆ ಹಾಕಬಾರ್ದು, ಜಾತಿ ನೋಡಿ ಮಣೆ ಹಾಕಬಾರ್ದು. ಅಧಿಕಾರಿಗಳಿಗೆ ನಿಮಗೆ ಎಲ್ಲ ಜಾತಿಯವರು ಒಂದೇ. ಯಾಕಂದರೆ ಕೋಚಿಮುಲ್ನಲ್ಲಿ ಬರೀ ಒಂದು ಸಮುದಾಯ ಮಾತ್ರ ಹಾಲು ಹಾಕೋದಿಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಂದುವರೆದ ಸಮುದಾಯಗಳು ಎಲ್ಲ ಹಾಲು ಹಾಕ್ತಾರೆ. ಎಲ್ಲ ಜಾತಿಯ ತಾಲಂದ್ರು ಕೂಡ ಹಾಲು ಕರೆದು ಹಾಕಿದರೆ ಕೋಚಿಮುಲ್ ನಡೀತಕ್ಕಂಥದ್ದು. ಬಹುಶಃ ಚೇತನ್ ಅಂತಕ್ಕಂಥವರು ನಾನು ಗಮನಿಸಿದ ಹಾಗೆ ಬಹಳಷ್ಟು ಕೂಡ ಅವ್ಯವಹಾರಗಳನ್ನು ಮಾಡೋದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಆ ಶೈಲಜಾ ಹಾರ್ಟ್ DD ಇರ್ತಕ್ಕಂಥ ಶೈಲಜಾ ಮೇಡಮ್ ಅವರು ಕೂಡ ದಿಕ್ಕು ತಪ್ಪಿಸಿ ಅನೇಕ ಕಡೆ ಡೆಲಿಗೇಟ್ ಫಾರಂ ಕೊಡೋದು ಕೂಡ ಈ ಚೇತನ್ ಮತ್ತು ಅವರೆಲ್ಲ ಸಹಾಯಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕೋಚಿಮುಲ್ ಮತ್ತು DCC bank ವಿಚಾರದಲ್ಲಿ ಇವತ್ತೆಲ್ಲ ಏನೆಲ್ಲ ಇವರು ಚುನಾವಣೆ ನಡೀಬಾರ್ದು ಅಂತ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ, ಇದು ಒಳ್ಳೆಯದಲ್ಲ. ಇವತ್ತು DCC bank ಹೆಣ್ಮಕ್ಳು ನಾವು ಸಮೃದ್ಧಿಯಾಗಿ ಸಾಲ ಕೊಡ್ತಾ ಇದ್ವಿ, ಇವತ್ತು ಸಾಲ ಕೊಡೋಕೆ ಆಗ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳು ನಮಗೆ ಶಾಪ ಆಗ್ತಾ ಇದ್ದಾರೆ. ಈ ಕೆಲಸ ಆಗಬಾರ್ದು. ಗೋವಿಂದ ಗೌಡರ ಅಧ್ಯಕ್ಷರಾಗಿದ್ದಾಗ ಎಲ್ಲ ಸೊಸೈಟಿಗಳು ಕೂಡ ಹೆಣ್ಮಕ್ಳನ್ನ ನಾವು ಸಾಲ ಕೊಡ್ತಾ ಇದ್ವಿ. ಇವತ್ತು 1.5 ವರ್ಷದಿಂದ ಚುನಾವಣೆ ಮಾಡಬಾರ್ದು ಅಂತೇಳಿ ಕೆಲವು ಪಟ್ಟಭದ್ರತಾ ಶಕ್ತಿಗಳು ಒಂದು ಗುಂಪು ಮಾಡಿಕೊಂಡು ಇವತ್ತು ಆ ಚುನಾವಣೆ ತಡೀತಾ ಬಂದರು. ಅಂತಿಮವಾಗಿ ನ್ಯಾಯಾಲಯ ಈ ಒಂದು ಸಮಸ್ಯೆಗೆ ಚುನಾವಣೆ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದರಿಂದ ಗೌರವ ಜಿಲ್ಲಾಧಿಕಾರಿಗಳು ಇವತ್ತು ಚುನಾವಣೆ ಮಾಡ್ತಾ ಇದ್ದಾರೆ. ಆದರೆ ಈ ಚುನಾವಣೆ ಸಂಬಂಧದಲ್ಲಿ ನಮ್ಮನ್ನು ಯಾವುದೇ ರೀತಿಯಲ್ಲೂ ಕೂಡ ಗೌರವಾನ್ವಿತ ಅನಿಲ್ ಕುಮಾರ್ ಮತ್ತು ಅವರ ಶಾಸಕ ಮಿತ್ರರು ನನ್ನ ರೂಪಕಲಾಲ್ ಅವರನ್ನು ಪರಿಗಣಿಸಿರುವುದು ಎಂಬ ಸ್ಪಷ್ಟೀಕರಣವನ್ನು ತಾವು ಕೇಳಿದ್ದಕ್ಕಾಗಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.